ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಹುಬ್ಬಳ್ಳಿ ನಗರದಲ್ಲಿರುವ ಹಜರತ್ ಸೈಯದ್ ಫತಾಹಶಾಹ ವಲಿ ದರ್ಗಾವನ್ನು ನೋಡ್ಕೊಂಡು ಬರೋಣ. ಅದರ ಮಾಹಿತಿಯನ್ನು ಕೂಡ ಪಡೆಯೋಣ. ಇದು ಹುಬ್ಬಳ್ಳಿ ಹಳೆ ಬಸ್ ಸ್ಟ್ಯಾಂಡಿಂದ ನಾವು ಕಾರವಾರ ಹೋಗಬೇಕಾದ್ರೆ ಆ ಒಂದು ರಸ್ತೆಯಲ್ಲಿ ಬರುತ್ತೆ. ಆ ಒಂದು ರೋಡಲ್ಲಿ ದರ್ಗಾ ಅಂತ ಬರುತ್ತೆ ಇದು. ಈ ದರ್ಗಾ ಸಿದ್ಧಾರೂಢ ಮಠದ ಪಕ್ಕದಲ್ಲೇ ಈ ದರ್ಗಾ ಇರೋದು. ನಾವು ಕಾರವಾರಕ್ಕೆ ಹೋಗಬೇಕಾದ್ರೆ ಆ ಕಾರವಾರ ರೋಡ್ ಹತ್ರನೇ ಈ ಒಂದು ದರ್ಗಾದ ಮುಂದೆನೇ ಹೋಗುತ್ತೆ ಆ ರೋಡು. ಹಾಗಾದರೆ ಈ ದರ್ಗಾದ ಒಂದು ವಿಶೇಷತೆ ಏನು ಅಂತ ನೋಡ್ಕೊಂಬರೋಣ. ಹಾಗೆ ಇದ್ರ ಬಗ್ಗೆ ಇರ್ತಕ್ಕಂಥ ಹಿನ್ನೆಲೆಯನ್ನು ಕೂಡ ನೋಡೋಣ. ಈ ದರ್ಗಾ ಫತೇಶಾ ವಲಿ ಅಂತ ತಿಳ್ಕೊಂಡು ಪ್ರಸಿದ್ಧಿಯನ್ನು ಪಡೆದಿದೆ. ಹಾಗೆ ಇಲ್ಲಿರ್ತಕ್ಕಂಥ ಸ್ಥಳೀಯರಿಂದಲೂ ಕೂಡ ಸ್ವಲ್ಪ ಮಾಹಿತಿಯನ್ನು ಪಡೆಯೋಣ. ಇಲ್ಲಿ ಹಿಂದೂ, ಮುಸ್ಲಿಂ ಯಾವುದೇ ಜಾತಿ ಧರ್ಮ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಈ ದರ್ಗಾಕ್ಕೆ ಭೇಟಿ ನೀಡ್ತಾರೆ. ಹಾಗೆ ಅವರ ಸಮಸ್ಯೆಗಳನ್ನು ಪರಿಹರಿಸ್ಕೊಳ್ತಾರೆ ಅಂತಿಕೊಂಡು ಅಲ್ಲಿ ಸ್ಥಳೀಯರು ಕೂಡ ಹೇಳ್ತಾರೆ. 1780ರಲ್ಲಿ ಟಿಪ್ಪು ಸುಲ್ತಾನ್ ಕೂಡ ಈ ದರ್ಗಾಕ್ಕೆ ಭೇಟಿಯನ್ನು ನೀಡಿರ್ತಾರೆ. 1780ರಲ್ಲಿ ಟಿಪ್ಪು ಸುಲ್ತಾನ ಈ ಹುಬ್ಬಳ್ಳಿ ನಗರದಲ್ಲಿರ್ತಕ್ಕಂಥ ಈ ದರ್ಗಾಕ್ಕೆ ಭೇಟಿಯನ್ನು ಕೊಟ್ಟಿರ್ತಾರೆ. ಇದು ಹೆಚ್ಚು ಕಡಿಮೆ 400ರಿಂದ ಒಂದು 600 ವರ್ಷಗಳ ಒಂದು ಹಳೆಯ ದರ್ಗಾ ಅಂತ ತಿಳ್ಕೊಂಡು ಅಲ್ಲಿ ಹೇಳ್ತಾರೆ. ಇಲ್ಲಿ ನಡೀತಕ್ಕಂಥ ಒಂದಿಷ್ಟು ಆಚರಣೆಗಳು ಹಾಗೆ ಉರುಸಿನ ಬಗ್ಗೆಯೂ ಕೂಡ ತಿಳ್ಕೊಂಡು ಬರೋಣ. ಈ ರೀತಿ ಹಳೆ ಹುಬ್ಬಳ್ಳಿಯ ಈ ದರ್ಗಾ ಒಂದು ಶಾಂತಿಪೂರ್ಣ ಸೋಮ ಅನುರಾಗಭರಿತ ಸ್ಥಳವಾಗಿ ಬೆಳೆಯುವ ಮೂಲಕ ಧಾರ್ಮಿಕ ಮತ್ತು ಸಮಾಜ ಮಾಧ್ಯಮ ರೀತಿ ಒಂದು ಪೂಜ್ಯತೆಯನ್ನು ಪಡೆದಿದೆ. ಇತಿಹಾಸದ ಖಚಿತ ದಾಖಲೆಗಳಿಗಿಂತ ಹೆಚ್ಚು ಜನಮಾನಸದಲ್ಲಿನ ಕತೆಗಳು, ಲೋಕ ಚರಿತ್ರೆಗಳಿಂದ ಈ ದರ್ಗಾ ಇತ್ತೀಚೆಗೆ ಉಪಸ್ಥಿತವಾಗಿದೆ. ಅಂದರೆ ನಾವು ಇತಿಹಾಸಕ್ಕಿಂತ ಅಲ್ಲಿ ಜನಸಾಮಾನ್ಯರು ಹೇಳ್ತಕ್ಕಂಥ ಕತೆಗಳು, ಪವಾಡಗಳು ಏನಾಗಿದೆ ಅಂದರೆ ಇಲ್ಲಿ ಜನಸಾಮಾನ್ಯರಲ್ಲಿ ಬೆರೆತು ಹೋಗಿವೆ. ಈ ದರ್ಗಾದಲ್ಲಿ ನಡೆಯುವ ಪ್ರಮುಖ ಉತ್ಸವ ಅಂದರೆ ಉರುಸ್. ಹಾಗಾದರೆ ಉರುಸ್ ಅಂದರೆ ಏನು, ಅದನ್ನು ಯಾವ ರೀತಿ ಆಚರಣೆ ಮಾಡ್ತಾರೆ, ಆ ಆಚರಣೆ ಸಂದರ್ಭದಲ್ಲಿ ಮತ್ತು ಏನೇನು ಒಂದಿಷ್ಟು ಅವರು ಆಚರಣೆಗಳು ಮಾಡ್ತಾರೆ ಅನ್ನೋದನ್ನು ಕೂಡ ನೋಡೋಣ. ನೋಡಿ, ಉರುಸ್ ಎಂಬುದು ಅದು ಅರಬ್ಬಿ ಮೂಲದ ಪದ. ನಾವೇನು ಉರುಸ್ ಅಂತ ಆಚರಣೆ ಮಾಡ್ತಾರಲ್ಲ, ಆ ಉರುಸ್ ಅನ್ನೋ ಪದ ಅರಬ್ಬಿ ಮೂಲದ ಪದ. ಆ ಉರುಸ್ ಪದದ ಅರ್ಥ ಏನು ಅಂದರೆ ಮದುವೆ ಅಂತ ಕರೀತು. ಮದುವೆ ಅಥವಾ ಸಂತನ ಆತ್ಮದ ಪರಮಾತ್ಮನೊಂದಿಗೆ ಏಕೀಕರಣದ ದಿನ. ಅಂದರೆ ಒಬ್ಬ ಸೂಫಿ ಸಂತ ಮರಣವನ್ನು ಹೊಂದಿದ ನಂತರ ಅವನು ಅಲ್ಲಾನ ಜೊತೆ ಅಂದರೆ ದೇವರ ಜೊತೆ ಏನಾಗ್ತಾನ ಅಂದರೆ ಲೀನ ಆಗ್ತಾನೆ, ಪರಮಾತ್ಮನೊಂದಿಗೆ ಏಕೀಕರಣವಾದ ದಿನ. ಏಕೀಕರಣವಾದ ದಿನ ಅಂದರೆ ಪರಮಾತ್ಮ ಅಂದರೆ ಅವ್ರು ಏನು ಹೇಳ್ತಾರೆ ಅಂದರೆ ಅಲ್ಲಾನೊಂದಿಗೆ ಏಕೀಕರಣವಾದ ದಿನ ಅಂದರೆ ಒಬ್ಬ ಸೂಫಿ ಸಂತರವರು ಮರಣವನ್ನು ಹೊಂದಿದ ನಂತರ ಅವರು ದೇವರೊಂದಿಗೆ ಲೀನವಾಗ್ತಾರೆ, ದೇವರೊಂದಿಗೆ ಏಕೀಕರಣವಾದ ದಿನ ಅಂತ ಅಂದ್ಕೊಳ್ತಾರೆ. It means ಏಕೀಕರಣವಾದ ದಿನ ಅಂತಂದರೆ ಅವ್ರೇನು ಹೇಳ್ತಾರೆ ಅಂತಂದರೆ ಈ ಅಲ್ಲಾನೊಂದಿಗೆ ಏಕೀಕರಣವಾದ ದಿನ ಅಂತ ತಿಳ್ಕೊಂಡು ಅದನ್ನು ಆಚರಣೆ ಮಾಡ್ತಾರೆ. ಅದೇ ಉರುಸ್. ಈ ಉರುಸ್ ಅನ್ನೋ ಪದವು ಅರಬ್ಬಿ ಭಾಷೆಯಲ್ಲಾದರೂ ಕೂಡ ಅದರ ಅರ್ಥ ಏನು ಅಂದರೆ ಮದುವೆ ಅಂತ, ಮದುವೆ ಅಂತ ಅಂದ್ಕೊಳ್ಬೋದು. ಅಥವಾ ಅದನ್ನು ಸ್ವಲ್ಪ ವಿಸ್ತೃತವಾಗಿ ನಾವು ನೋಡೋದಾದರೆ ಸಂತನ ಆತ್ಮದ ಪರಮಾತ್ಮನೊಂದಿಗೆ ಏಕೀಕರಣದ ದಿನ. ಸಂತ ಅಂದರೆ ಯಾರು ಇಲ್ಲಿ? ಸೂಫಿ ಸಂತರು ಅಂತ ಏನು ಬರ್ತಾರಲ್ಲ, ಅವರು ಮರಣವನ್ನು ಹೊಂದಿದ ನಂತರ, ದಫನ ಆದ ನಂತರ ಅವರು ಅಲ್ಲಾನೊಂದಿಗೆ ಏನಾಗ್ತಾರೆ? ಏಕೀಕರಣವಾಗ್ತಾರೆ, ಅಂದರೆ ದೇವರೊಂದಿಗೆ ಅವರು ಸೇರ್ತಾರೆ ಅಂತ ಅವ್ರು ಹೇಳ್ತಾರೆ. ಇದನ್ನೇ ಸೂಫಿ ಪರಂಪರೆಯಲ್ಲಿ ಯಾವಾಗೊಬ್ಬ ಒಲಿ ದೇಹ ತ್ಯಜಿಸ್ತಾರೆ, ಆ ದಿನವನ್ನು ಅವರು ದೇವರೊಂದಿಗೆ ಮಿಲನಗೊಂಡ ದಿನ ಅಂತ ಆಚರಣೆ ಮಾಡ್ತಾರೆ. ಅದೇ ಉರುಸು. ಈಗ ಸೂಫಿ ಪರಂಪರೆಯಲ್ಲಿ ಏನಾಗುತ್ತೆ ಅಂದರೆ, ಒಬ್ಬ ಒಲಿ ದೇಹ ತ್ಯಜಿಸಿದ ಅಂದ್ಕೊಳ್ರಿ, ಅಂದರೆ ಮರಣ ಹೊಂದಿದ, ಆ ದಿನವನ್ನು ಅವ್ರು ಏನಂತ ಕರೀತಾರೆ? ದೇವರೊಂದಿಗೆ ಮಿಲನಗೊಂಡ ದಿನ. ಆ ಸೂಫಿ ಸಂತರು ದೇವರೊಂದಿಗೆ ಮಿಲನಗೊಂಡ ದಿನ ಅಂತ ಅನ್ಕೊಂಡ್ಬಿಟ್ಟು ಅದನ್ನು ಅವ್ರು ಏನು ಮಾಡ್ತಾರೆ? ಉರುಸು ಅಂತ ಆಚರಣೆ ಮಾಡ್ತಾರೆ. ಹಾಗಾದರೆ ಉರುಸಿನ ಈ ಧಾರ್ಮಿಕ ಮಹತ್ವವನ್ನು ನೋಡೋದಾದರೆ ಸೂಫಿ ಪರಂಪರೆ ಇದೊಂದು ಹಬ್ಬ. ಈ ಸೂಫಿ ಪರಂಪರೆಯಲ್ಲಿ ಇದೊಂದು ಏನಂದರೆ ಪ್ರಮುಖವಾದ ಹಬ್ಬ ಇರುತ್ತೆ. ಅಂದರೆ ಉರುಸು ಇಸ್ಲಾಮಿನ ಸೂಫಿ ಶಾಖೆಯ ಪ್ರಮುಖ ಹಬ್ಬ. ಇದು ಸಂತರ ಜೀವನದ ತತ್ವ, ಸೇವಾ ಮನೋಭಾವ, ಪ್ರೀತಿ ಮತ್ತು ಶಾಂತಿಯ ನೆನಪಿಗಾಗಿ ಆಚರಿಸಲಾಗುತ್ತದೆ. ಹಾಗೆ ಅಲ್ಲಾನ ಪ್ರೀತಿ. ಈ ಉರುಸಿನ ಧಾರ್ಮಿಕ ಮಹತ್ವದಲ್ಲಿ ಮತ್ತೊಂದು ಅಂಶವನ್ನು ನೋಡೋದಾದರೆ ಇಲ್ಲಿ ಅಲ್ಲಾನ ಪ್ರೀತಿ ಇರುತ್ತೆ. ಏನು ಉರುಸ್ ಎಂದರೆ ಸಂತನ ಆತ್ಮವು ತನ್ನ ಸೃಷ್ಟಿಕರ್ತನಾದ ಅಲ್ಲಾಹನೊಂದಿಗೆ ಏಕೀಕರಿಸಿದ ದಿನ. ಈ ದಿನ ಸಂತರ ಪ್ರೀತಿಯನ್ನು, ಭಕ್ತಿಯನ್ನು ಸ್ಮರಿಸಲಾಗುತ್ತದೆ. ಮತ್ತೊಂದು ಪ್ರಮುಖವಾದ ಅಂಶವನ್ನು ನೋಡೋದಾದರೆ, ಈ ಉರುಸಿನ ಧಾರ್ಮಿಕ ಮಹತ್ವವನ್ನು ನೋಡಬೇಕಾದ್ರೆ ಮತ್ತೊಂದು ಅಂಶ ನೋಡೋದಾದರೆ ಭಕ್ತರ ಸಂಪರ್ಕ. ಏನು? ಜನರು ದರ್ಗಾಗೆ ಬಂದು ಪ್ರಾರ್ಥನೆ ಮಾಡುತ್ತಾರೆ, ಪ್ರಾರ್ಥನೆ ಸಲ್ಲಿಸುತ್ತಾರೆ ಮತ್ತು ಸಂತರ ಆಶೀರ್ವಾದವನ್ನು ಪಡೆಯಲು ಬಯಸುತ್ತಾರೆ. ಈ ಉರುಸಿನ ಸಂದರ್ಭದಲ್ಲಿ ಭಕ್ತರು ಏನು ಮಾಡ್ತಾರೆ? ಈ ದರ್ಗಾಕ್ಕೆ ಬಂದ್ಬಿಟ್ಟು ಪ್ರಾರ್ಥನೆಯನ್ನು ಮಾಡಿ ಅವರು ಏನು ಮಾಡ್ತಾರೆ ಅಂದರೆ ಆ ಸಂತರ ಆಶೀರ್ವಾದವನ್ನು ಪಡೀತಾರೆ ಅಂತ ಬರುತ್ತೆ. ಉರುಸಿನ ಸಂದರ್ಭದಲ್ಲಿ ನಡೀತಕ್ಕಂಥ ಒಂದಿಷ್ಟು ಪ್ರಮುಖವಾಗಿರ್ತಕ್ಕಂಥ ವಿಧಿಗಳನ್ನು ನೋಡೋದಾದರೆ, ಈ ವಿಧಿವಿಧಾನಗಳು ಎಲ್ಲ ದರ್ಗಾದಲ್ಲಿ ಒಂದೇ ರೀತಿ ನಡೀತಾವು ಅಂತ ಹೇಳಿಕ್ಕಾಗೋದಿಲ್ಲ. ದರ್ಗಾದಿಂದ ದರ್ಗಾಕ್ಕೆ ಏನಾಗಿರ್ತಾವೆ ಅಂದರೆ ಈ ವಿಧಿವಿಧಾನಗಳಲ್ಲಿ ಭಿನ್ನವಾಗಿರುತ್ತೆ. ಹಾಗಾದರೆ ಉರುಸು ಪ್ರತಿ ದರ್ಗಾದಲ್ಲಿ ವಿಭಿನ್ನ ರೀತಿಯಲ್ಲಿ ಆಚರಿಸಲ್ಪಟ್ಟರೂ ಸಾಮಾನ್ಯವಾಗಿ ಈ ಕಾರ್ಯಕ್ರಮಗಳು ನಡೆಯುತ್ತವೆ. ಅಂದರೆ ಉರುಸು ಸ್ವಲ್ಪ ಪ್ರಮಾಣದಲ್ಲಿ ಬೇರೆ ಬೇರೆ ರೀತಿಯಾಗಿ ನಡೆದರೂ ಕೂಡ ಸ್ವಲ್ಪ ಅಂದರೆ ಒಂದಿಷ್ಟು ವಿಧಿವಿಧಾನಗಳು ನಡಿಬೇಕಾಗಿರೋ ವಿಧಿವಿಧಾನಗಳು ನಡೀತವೆ. ಹಾಗಾದ್ರೆ ಒಂದಿಷ್ಟು ನೋಡೋಣ ಅದ್ರ ಬಗ್ಗೆ. ಚಾದರ್ ಅರ್ಶ್ ಅಂತ ಕರೀತಾರೆ. ಅಂದರೆ ಏನು ಮಾಡ್ತಾರೆ ಅಂದರೆ, ಚಾದರ್ ಅರ್ಶ್ ಅಂದರೆ ಸಂತನ ಸಮಾಧಿಯ ಮೇಲೆ ಸಂತನ ಸಮಾಧಿಯ ಮೇಲೆ ಹಸಿರು ಅಥವಾ ಬಿಳಿ ಚಾದರನ್ನು ಅಲಂಕರಿಸಿ ಅರ್ಪಣೆ ಮಾಡುವುದು. ನೋಡಿ, ಉರುಸಿನ ಸಂದರ್ಭದಲ್ಲಿ ಒಂದು ಚಾದಾರ್ ಅರ್ಶ್ ಮಾಡೋ ಅಂತಂದರೆ ಸಂತನ ಸಮಾಧಿಯ ಮೇಲೆ ಹಸಿರು ಅಥವಾ ಬಿಳಿ ಚಾದರನ್ನು ಅಲಂಕರಿಸಿ ಅರ್ಪಣೆ ಮಾಡುವುದು. ಹಾಗೆ ಕವ್ವಾಲಿ ಅಂತ ಬರುತ್ತೆ. ಏನು ಕವ್ವಾಲಿ ಅಂದರೆ ಸೂಫಿ ಭಕ್ತಿಗೀತೆಗಳು, ದೇವರ ಪ್ರೀತಿ ಮತ್ತು ಮಾನವೀಯತೆ ಕುರಿತು ಕಾವ್ಯಗಳು ಹಾಡಲಾಗುತ್ತದೆ. ಆ ಉರುಸಿನ ಸಂದರ್ಭದಲ್ಲಿ ಕವ್ವಾಲಿ ಅಂತಂದರೆ ಸೂಫಿ ಭಕ್ತಿಗೀತೆಗಳು, ದೇವರ ಪ್ರೀತಿ ಮತ್ತು ಮಾನವೀಯತೆ ಕುರಿತು ಕಾವ್ಯಗಳು ಹಾಡಲಾಗುತ್ತದೆ. ಆನಂತರ ಪತ್ವಾ ಮತ್ತು ದೋಹಾ ಅಂದರೆ ಸಂತನ ಆತ್ಮಕ್ಕೆ ಶಾಂತಿ ಕೋರಿ ಪ್ರಾರ್ಥನೆ ಮಾಡುವುದು. ಏನು ಮಾಡ್ತಾರೆ ಆ ಸಂದರ್ಭದಲ್ಲಿ ಅಂದ್ರೆ ಪತ್ವಾ ಮತ್ತು ದೋಹಾ ಅಂತ ಕರೀತಾರೆ. ಸಂತನ ಆತ್ಮಕ್ಕೆ ಶಾಂತಿ ಕೋರಿ ಪ್ರಾರ್ಥನೆ ಮಾಡುವುದು. ಲಂಗರ್ ಹಾಗೂ ನಿಯಾಜ್ ಅಂತ ಒಂದು ವಿಧಿವಿಧಾನ ಮಾಡ್ತಾರೆ. ಹಂಗಾರೆ ಲಂಗರ್ ಅಥವಾ ನಿಯಾಜ್ ಅಂದರೆ ಉಚಿತ ಊಟ, ಎಲ್ಲ ಧರ್ಮದ ಜನರಿಗೆ ಸೇವೆ, ಭಕ್ತಿ, ಮಾನವೀಯತೆಗಾಗಿ. ಅಂದರೆ ಎಲ್ಲರಿಗೂ ಕೂಡ ಇಲ್ಲಿ ಏನು ಮಾಡ್ತಾರೆ, ಒಂದು ಊಟದ ವ್ಯವಸ್ಥೆ ಇರುತ್ತೆ. ಕೊನೆಯದಾಗಿ ಜ್ಯೋತಿ ಅಥವಾ ಪ್ರಭಾ ಮೆರವಣಿಗೆ ಅಂದರೆ ಕೆಲವಡಿ ಉರುಸ್ ದಿನದಂದು ದರ್ಗಾದ ಸುತ್ತ ಬೆಳಕಿನ ಮೆರವಣಿಗೆ ನಡೆಯುತ್ತದೆ. ಕೆಲವು ದರ್ಗಾದಲ್ಲಿ ಏನು ಮಾಡ್ತಾರೆ ಅಂತಂದರೆ ಈ ಉರುಸಿನ ದಿನದಂದು ದರ್ಗಾದ ಸುತ್ತ ಬೆಳಕಿನ ಮೆರವಣಿಗೆ ನಡೆಯುತ್ತದೆ. ಉರುಸಿನ ಸಂದರ್ಭದಲ್ಲಿ ಚಾದರ್ ಅರ್ಶ್, ಕವ್ವಾಲಿ, ಪತ್ವಾ ಮತ್ತು ದೋಹಾ, ಲಂಗರ್, ಜ್ಯೋತಿ ಅಥವಾ ಪ್ರಭಾ ಮೆರವಣಿಗೆಗಳು ನಡೀತಾವೆ. ಸ್ಥಳೀಯರಿಂದ ಮಾಹಿತಿ.
ನಮಸ್ತೆ, ಅಸ್ಸಲಾಮ್ ಅಲೈಕುಮ್. ಇದು ದರ್ಗಾ ಹಜರತ್ ಸೈಯದ್ ಫಸಲ್ ದರ್ಗಾ, 600 ಹಿಂದೆ ದರ್ಗಾ ಇದು. ಈ ದರ್ಗಾನಲ್ಲಿ ಎಲ್ಲ ಭಕ್ತಾದಿಗಳು, ಎಲ್ಲ ರಿಲಿಜನ್ಸ್ ಅವರು ಬಂದು ಇದು ಅಜ್ಜಾರ್ದ ಆಶೀರ್ವಾದ ತಗೊಳ್ತಾ ಇದೆ. ಯಾವುದಾದ್ರು ಏನಾದರೂ ಕೆಲಸ ಇರಲಿ, ಮನೆ ಸಲುವಾಗಿ ಏನಾದರೂ ಸಮಸ್ಯೆ ಇರಲಿ, ಅದು ಆಗ್ತಾಯಿದೆ ಸರ್.
ಈ ದರ್ಗಾವು ತನ್ನದೇ ಆಗಿರ್ತಕ್ಕಂಥ ಹಲವಾರು ವಿಶೇಷತೆಗಳನ್ನು ಹೊಂದಿದೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.